ಚಿಂತಿಲ್ದವನಿಗೆ ಸಂತೆಯಲ್ಲಿ ಕೂಡ ನಿದ್ದೆ. ಸ ಸಿಂಹದ ಸ್ತಂಭ, ಸತ್ಯಮೇವ ಜಯತೆ. ಹಾಂ, ಯಾವ್ದನ ತಟ್ಟೆ ಇಡ್ಲಿ. ಸೂಪರ್ ಸೂಪರ್, ಮಸ್ತ್ ಐತ್ ನೋಡಿ.
ಮುಂಗುಂಟಾದ ಮಹದೇಶ್ವರಿಗೆ ಶರಣು ಶರಣಯ್ಯ. ಎಲ್ಲ ರೂಪವು ತಾನಂತೆ, ಶಿವ ತಾನ್ ಎಲ್ಲೆಲ್ಲೂ ತಾನಿಹನಂತೆ.
ಅದ್ರಾಗ ಏನ್ ಹಾಕೊಂಡು ಮಾಡ್ತಾರೆ?
ಏನ್ ಹಾಕೊಂಡಿರೋದಲ್ಲ.
ನಿಮ್ಮ ಹಳೆ ಲವರ್ಗೆ ಏನಾದ್ರು ಟಾಪ್ ಇದ್ರೆ ತಗೋಶಣ.
ಯಾರು ಬೇಡ, ಯಾರಲ್ಲ,
ಕಾಲ್ ಮಾಡ್ತಾರಲ್ಲ ಅವ್ರು,
ಯಾರು ಕಾಲ್ ಮಾಡಲ್ಲ ನನಗೆ.
ಇಲ್ಲ ಅವ್ರಿಗೆ ಆಗಿರ್ತಕ್ಕಂಥ ಮಸ್ಕಿ ಮಲ್ಲಯ್ಯನ ದೇವಸ್ಥಾನದಲ್ಲಿ
ಶೈವ ದೇವಸ್ಥಾನಗಳಿಗೆ ಇದು ನಂದಿ ವಿಗ್ರಹ ಇರ್ಲೇಬೇಕು ಮುಂದ, ಇದ್ರ ಮಾತ್ರ ಶೈವ ದೇವಸ್ಥಾನಗಳಂತ ನಾವು.
ಇರ್ತ ಆಗಿರ್ತಕ್ಕಂಥ ಗಂಡ ಬೇರುಂಡನ ಸಹ ನಾವು ಶಿಕ್ಷಣದಲ್ಲಿ ಆಗ ಆಗ್ತಕ್ಕಂಥ ಎಲ್ಲ ಆಗುಹೋಗುಗಳ ಇತ್ತು.
ಏ ಇದ್ರ ಉದ್ದೇಶ ಏನಂದ್ರೆ ಇದ್ರ ಉದ್ದೇಶ.
ಬಟ್ ಹೊರಗಡೆ ಆ ಥರ ಕಾಣ್ತಾ ಇದೆ. ಈ ದೇವಸ್ಥಾನ ಇಲ್ಲಿವರೆಗೂ ಸಹ ಇರಬಹುದೇನೋ. ಯಾವ ಚಿಂತಿಲ್ದವನಿಗೆ ಸಂತೆಯಲ್ಲಿ ಕೂಡ ನಿದ್ದೆ ಅಂತ. ಸೊ ಇವತ್ತು ತುಂಬಾ ಕ್ರೌಡ್ ರಶ್ ಇರುತ್ತೆ.
ನಮಸ್ಕಾರ ದೇವರು, ವಿಡಿಯೋನ ಕೊನೆವರೆಗೂ ನೋಡಿ.
ಆದ್ರ ಮೊನ್ನೆ ತಾನೇ ರೋಡ್ ಮಾಡ್ಯಾರ, ಕ್ಲೀನಾಗಿಲ್ಲ. ಅದೇ ಒಂದು ಸ್ವಲ್ಪ ಬೇಜಾರು, ಬೇಜಾರಿನ ಸಂಗತಿ ಇದು. ಹೀಗೆ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಭ್ರಮರಾಂಬ ದೇವಸ್ಥಾನದಿಂದ ಕೆಳಗಡೆಯಿಂದ ಮೆಟ್ಲು ಹತ್ಕೊಂಡು ಹೋಗ್ಬೇಕಾಗಿತ್ತು. ಸೊ ಸುಮಾರು ಜನಕ್ಕೆ ಮೆಟ್ಲೇರಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ನೇರವಾಗಿ ತಲುಪಲು ದಾರಿಯನ್ನು ಮಾಡಿದ್ದಾರೆ. ವೆಹಿಕಲ್ ಮೇಲ್ಗಡೆನೆ ಹೋಗುತ್ತೆ ಸೀದಾ. ಚೆನ್ನಾಗಿ ಮಾಡಿದ್ದಾರೆ ರೋಡು, ಗುಡ್ಡನ ಕೊರೆದು ಮಾಡ್ಯಾರ. ಸೊ ಇವಾಗ ನೇರವಾಗಿ ದೇವಸ್ಥಾನಕ್ಕೆ ಹೋಗ್ಬೋದು ಇಲ್ಲಿಂದಾನೆ. ಏ ಬವ್ವ, ಏ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕೂಡ ನಾವು ಇಲ್ಲಿ ಹೋಗುವ ದಾರಿಯಲ್ಲಿ ಕಾಣ್ಬೋದು. ಹೋಗ್ ಹೋಗ್ ಹೋಗ್, ಏರು ಚಿನ್ನ ಏರು. ಓ, ನಮ್ ಗಾಡಿನೇ ಈ ತರ ಡ್ರ್ ಅನ್ನತ್ತಂದ್ರೆ ಇನ್ನೂ ಕಷ್ಟ. ಇನ್ನು ಸ್ವಲ್ಪ ರೋಡ್ ಅಗಲೀಕರಣ ಕೆಲಸ ಕಾಮಗಾರಿ ಮಾಡ್ತಿದ್ರೆ ಏನೋ ಅನ್ಸುತ್ತೆ. ಸೊ ಹಾಗಾಗಿ ಇಲ್ಲೆಲ್ಲ ಕೆಲಸ ನಡೆಸ್ಯಾರ, ಗುಡ್ಡನ ಕೊರೆದು. Hi hi hi. ನಮಸ್ಕಾರ ಸ್ನೇಹಿತರೆ, ತುಂಬ ಪ್ರಸಿದ್ಧಿಯಾಗಿರ್ತಕ್ಕಂಥ ಮಸ್ಕಿ ಮಲ್ಲಯ್ಯನ ದೇವಸ್ಥಾನದಲ್ಲಿ, ಅಂದರೆ ಬೆಟ್ಟದ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ನಾವಿವತ್ತು ಬಂದಿದ್ದೇವೆ. ಸೊ ಈ ದೇವಸ್ಥಾನಕ್ಕೆ ಬರಲಿಕ್ಕೆ ಒಂದು ಮುಖ್ಯ ಕಾರಣ ಏನಪ್ಪ ಅಂತಂದರೆ, ಈ ದೇವಸ್ಥಾನದ ಮೇಲಿರ್ತಕ್ಕಂಥ ಒಂದು logo. ಆ logo ಯಾವುದಪ್ಪ, ಯಾವುದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ logo ಅಂತ ಆಮೇಲೆ ತೋರಿಸ್ತೀನಿ. ಮೊದಲು ಈ ದೇವಸ್ಥಾನನ ನೋಡೋಣ ಬನ್ನಿ.
ಶಿವನ ಮುಂದೆ ನಂದಿನ ಸಹ ನಾವಿಲ್ಲಿ ನೋಡ್ಬೋದು. ಶೈವ ದೇವಸ್ಥಾನಗಳ ಮುಂದೆ ಅಂದ್ರೆ ಈಶ್ವರ ಗರ್ಭಗುಡಿಯಲ್ಲಿರ್ತಕ್ಕಂಥ ದೇವಸ್ಥಾನಗಳ ಮುಂದೆ ನಂದಿ ಇರ್ತಾನ, ಗರುಡಗಂಬ ಇರುವುದಿಲ್ಲ.
ಈ ಅಲ್ಲ, ಈ ನಂದಿ ಇತ್ತಂದ್ರೆ ಶೈವ ದೇವಸ್ಥಾನಗಳ ಪ್ರತ್ಯೇಕ ದೇವಸ್ಥಾನಗಳ ಪ್ರತ್ಯೇಕ ಇದ್ದಂಗೆ ಇದು ಪ್ರಸಿದ್ಧಿ.
ಹ್ಮ್ ದೇವಸ್ಥಾನಗಳನ್ನು ಹಾ ಹಾ
ಇದು ಶೈವ ದೇವಸ್ಥಾನಗಳಿಗೆ ಇದು ನಂದಿ ವಿಗ್ರಹ ಇರಲೇಬೇಕು ಮುಂದೆ, ಇದ್ರ ಮಾತ್ರ ಶೈವ ದೇವಸ್ಥಾನಗಳಂತ ನಾವು ಭಾವಿಸ್ಬಿಡ್ಬೇಕು.
ಹಾ ಇರ್ತ ಹಾ ಭಾವಿಸ್ಬಿಡೋದು. ಹಾ ವೈಷ್ಣವ ದೇವಸ್ಥಾನಗಳ ಮುಂದೆ ಗರುಡಗಂಬ ಇರುತ್ತೆ,
ರೈಟ್. ವೈಷ್ಣವ ದೇವಸ್ಥಾನಗಳ ಮುಂದೆ ಗರುಡಗಂಬ, ಗರುಡಗಂಬವಿದ್ದ ದೇವಸ್ಥಾನಗಳನ್ನು
ಗರುಡಗಂಬ ಇರುತ್ತೆ. ಅದನ್ನ ವೈಷ್ಣವ ದೇವಸ್ಥಾನ, ವಿಷ್ಣುವಿಗೆ ಮುಡುಪಾಗಿರ್ತಕ್ಕಂಥ ದೇವಸ್ಥಾನಗಳು, ಅವುಗಳ ಮುಂದೆ ಯಾವಾಗ್ಲೂ ಏನಿರುತ್ತೆ?
okay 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 ಗರುಡಗಂಬ,
ಗರುಡಗಂಬ.
ಗರುಡಗಂಬ ಇಲ್ಲ ಆಲದ
ಶಿವನಿಗೆ ಮುಡುಪಾಗಿರ್ತಕ್ಕಂಥ ದೇವಸ್ಥಾನಗಳ ಮುಂದೆ ಏನಿರುತ್ತೆ?
ನಂದಿ ವಿಗ್ರಹ.
ನಂದಿ ವಿಗ್ರಹ ಇರುತ್ತೆ.
Okay
ಇದು ವಿಗ್ರಹ ಒಳಗಿರ್ಬೇಕು, ಯಾಕೋ ಇಲ್ಲಿ ಹೊರಗಡೆ ಇಟ್ಟಿದ್ದಾರೆ. ಇದು ಒಂದು ದೇವಸ್ಥಾನದ ಬಿಡಿ ಭಾಗವಾಗಿ ಕಾಣುತ್ತಾ, ಕಂಬದ ತರ. ವಿಶೇಷವಾಗಿ ನೋಡ್ಬೇಕಾದ್ರೆ ಮೇಲ್ಗಡೆ ಸೀತೆ ತನ್ನ ಉಂಗುರವನ್ನ, ತನ್ನ ಗುರುತಿಗಾಗಿ ಉಂಗುರವನ್ನ ಹನುಮಂತನಿಗೆ ಕೊಡ್ತಕ್ಕಂಥ ಶಿಲಾ ಕೆತ್ತನೆಯನ್ನ ನಾವಿಲ್ಲಿ ನೋಡ್ಬೋದು. ಇದು ಲಜ್ಜಾ ಗೌರಿ ಅಂತ. ಈ ಕೆತ್ತನೆಗಳು ಎಲ್ಲ ದೇವಸ್ಥಾನಗಳಲ್ಲಿ ಕಾಣಬಹುದು. ಇದು ಲಜ್ಜಾ ಗೌರಿ, ದೇವಸ್ಥಾನಕ್ಕೆ ದೃಷ್ಟಿ ಆಗ್ಬಾರ್ದಂತ ಲಜ್ಜಾ ಗೌರಿಯನ್ನ ಈ ರಾಜ ಹಾಗೂ ರಾಜನ ಸೇವಕರು, ರಾಣಿಯರು ಶಿವನಿಗೆ ಪೂಜೆ ಮಾಡ್ತಕ್ಕಂಥ ಕೆತ್ತನೆಯ ಸಹ ನಾವು ಆಗಿನ ಪುರಾಣ ಕಥೆಗಳಲ್ಲಿ ಶಿವನನ್ನ ಆರಾಧನೆ ಮಾಡ್ತಕ್ಕಂಥ ಕುಬ್ಜ ಗಣಗಳಿದ್ವು. ಆ ಕುಬ್ಜಗಳ ಗಣಗಳನ್ನ ರೆಪ್ಲಿಕಾ ಅಂದ್ರೆ ಅವುಗಳನ್ನ ಪ್ರತಿನಿಧಿಸುವಂತ ಕುಬ್ಜ ಗಣದ ಒಂದು ಕೆತ್ತನೆಯನ್ನ ನಾವಿಲ್ಲಿ ನಾವಿಲ್ಲಿ ನೋಡ್ಬೋದು.
ಮೂರ್ತಿ.
okay okay
ಹಾಗೂ ಇಲ್ಲಿ ಬಂದಂತೆ ಯಾವ ದೇವಸ್ಥಾನದ ಬಾಗಿಲ, ಗರ್ಭಗುಡಿಯ ಬಾಗಿಲ ಮೇಲೆ ಬ್ರಹ್ಮನ ಕೆತ್ತನೆ ಇರುವುದಿಲ್ಲ, ಬ್ರಹ್ಮನಿಗೆ ಪೂಜೆನೇ ಇಲ್ಲ. ಅಂತಹ ಬ್ರಹ್ಮನ ಕೆತ್ತನೆಯನ್ನ ನಾವಿಲ್ಲಿ ನೋಡ್ಬೋದು. ದ್ವಾರಪಾಲಕರು ಜಯ ವಿಜಯ, ಹೊಯ್ಸಳನ ಶೈಲಿಯನ್ನ ಹೋಲ್ತಕ್ಕಂಥ ಹುಲಿಯ ಕೆತ್ತನೆ ಸಹ ಇಲ್ಲಿ ನಾವಿಲ್ಲಿ ನೋಡ್ಬೋದು. ಹಾಗೂ ಈ ಕಡೆ ಬಂದರೆ ಮುಂದೆ ನಿಮ್ಗೆ ಗೊತ್ತು, ಮೇಲ್ಗಡೆ ಕೃಷ್ಣ ಗೋಕುಲದಲ್ಲಿ ಗೋಕುಲ ಸ್ತ್ರೀಯರ ಜೊತೆ ನರ್ತನ ಮಾಡ್ತಕ್ಕಂಥ ಕೆತ್ತನೆಯ ಸಹ ನಾವಿಲ್ಲಿ ನೋಡ್ಬೋದು. ದೇವಸ್ಥಾನದ ಗರ್ಭಗುಡಿಯ ಬಾಗಿಲ ತುತ್ತ ತುದಿಯ ಮೇಲೆ ಗಜಲಕ್ಷ್ಮಿಯನ್ನ ನಾವು ಸಹ ನೋಡಬಹುದು.
sir.
ರಾಜ್ಯದ ಲಾಂಛನ ಆಗಿರ್ತಕ್ಕಂಥ ಗಂಡ ಬೇರುಂಡನ ಸಹ ನಾವಿಲ್ಲಿ ನೋಡ್ಬೋದು. ಇಲ್ಲಿದೆ ಅನೇಕ ವಿಧ ವಿಧವಾಗಿರ್ತಕ್ಕಂಥ ಕೆತ್ತನೆಗಳನ್ನು ಸಹ ನಾವು ನೋಡ್ಬೋದು. ಇನ್ನು ಬೇಡರ ಕಣ್ಣಪ್ಪನ ಕೆತ್ತನೆಯನ್ನ ನಾವಿಲ್ಲಿ ನೋಡ್ಬೋದು. ಬೇಡರ ಕಣ್ಣಪ್ಪ. ಇನ್ನೊಂದು ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಒಂದು ಕೆತ್ತನೆಯನ್ನ ನಾವು ನೋಡ್ಬೋದು. ಈ ಕಡೆ ಬನ್ನಿ.
ಈ ಕಡೆಯಿಂದ ನೋಡಿದರೆ ಎತ್ತು, ಈ ಕಡೆಯಿಂದ ನೋಡಿದರೆ ಆನೆ. ಅಷ್ಟೊಂದು ವಿಶೇಷವಾಗಿ ಎಲ್ಲ ದೇವಸ್ಥಾನಗಳಲ್ಲಿ ಕೆತ್ತಿರ್ತಾರೆ. ಗರ್ಭಗುಡಿಯ ಒಳಗಡೆ ಎಲ್ಲಿಯೂ ಇಲ್ಲದಂತಹ ಮಲ್ಲಯ್ಯ, ಜಡೆ ಮಲ್ಲಯ್ಯನ ವಿಗ್ರಹವನ್ನು ನಾವಿಲ್ಲಿ ನೋಡಬಹುದು ಗರ್ಭಗುಡಿಯ ಒಳಗಡೆ. ಹಾಗೂ ಗರ್ಭಗುಡಿಯ ನೇರಕ್ಕೆ ಮೇಲ್ಗಡೆ ಕೀರ್ತಿ ಮುಖದ ಕೆತ್ತನೆಯನ್ನು ಸಹ ನಾವಿಲ್ಲಿ ನೋಡಬಹುದು. ಸೊ ಈ ದೇವಸ್ಥಾನವನ್ನು ಹನ್ನೊಂದನೇ ಶತಮಾನದಲ್ಲಿ ಕಲ್ಯಾಣಿ ಚಾಲುಕ್ಯರು ನಿರ್ಮಾಣ ಮಾಡಿರುತ್ತಾರೆ. ಈ ದೇವಸ್ಥಾನ ನಿರ್ಮಾಣ ಮಾಡಿದ ಮೇಲೆ ಈ ದೇವಸ್ಥಾನದ ಹೊರಗಡೆ ಒಂದು ಲೋಗನ ತೋರಿಸ್ತೇನೆ ಅಂತ ಹೇಳಿದ್ದೆ, ಆ ಲೋಗನ ತೋರಿಸ್ತೇನೆ. ಇನ್ನೊಂದು ವಿಶೇಷವಾಗಿ ಇಲ್ಲಿ ಶೇಷಶಯನ ವಿಷ್ಣುವಿನ ಆ ಕೆತ್ತನೆಯನ್ನು ನಾವು ನೋಡ್ಬೋದು. ತನ್ನ ನಾಭಿಯಿಂದ ಕಮಲದ ಮೇಲೆ ಬ್ರಹ್ಮನನ್ನ ಸೃಷ್ಟಿಸಿರತಕ್ಕಂಥ ಕೆತ್ತನೆಯನ್ನ ಸಹ ನಾವಿಲ್ಲಿ ನೋಡ್ಬೋದು. ವಿಷ್ಣು, ವಿಷ್ಣುವಿನ ನಾಭಿ ಕರಳಿನಿಂದ ಬ್ರಹ್ಮ, ಬ್ರಹ್ಮನ ಸೃಷ್ಟಿ. ಹಾಗೂ ವಿಘ್ನ ನಿವಾರಕ ಗಣಪನ ಕೆತ್ತನೆಯನ್ನು ಸಹ ನಾವಿಲ್ಲಿ ನೋಡ್ಬೋದು. ಇಲ್ಲಿ ವೀರಭದ್ರನ ಕೆತ್ತನೆಯನ್ನ ಸಹ ನಾವು ನೋಡ್ಬೋದು. ವಿಶೇಷವಾಗಿ ನಿಮ್ಗೆ ತೋರಿಸ್ಬೇಕಾಗಿರೋದು, ಬನ್ನಿ ತೋರಿಸ್ತೇನೆ. ಮೂರು ಮುಖದ ಅಂಶ ಇದೆ, ನಾನು ನಿಮ್ಗೆ ತೋರಿಸ್ಬೇಕಂತ ಅನ್ಕೊಂಡಿರೋದು. N C R T ನಮ್ಮ ಭಾರತದ ಶಿಕ್ಷಣ ಸಂಸ್ಥೆಗೆ ಇದೇ ಲೋಗೋನ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ನಮ್ಮ ಶಿಕ್ಷಣದಲ್ಲಿ ಆಗ ಆಗ್ತಕ್ಕಂಥ ಎಲ್ಲ ಆಗುಹೋಗುಗಳ ರಿಸರ್ಚ್ ಆಗಿರ್ಬೋದು, ಸಂಶೋಧನೆ ಆಗಿರ್ಬೋದು, ಯಾವ ಥರ ಶಿಕ್ಷಣ ನೀತಿಗಳಿರ್ಬೇಕು ಅನ್ನೋದನ್ನು ಇದೇ ಲೋಗೋನ ಅದಕ್ಕೆ ಆ ಸಂಸ್ಥೆಗೆ ಇಟ್ಕೊಂಡಿದ್ದಾರೆ. ಅದು ನಮ್ಮ ನಮ್ಮೆಲ್ಲರ ಹೆಮ್ಮೆ, ನಮ್ಮ ಮಸ್ಕಿಯವರ ಹೆಮ್ಮೆ. ಸಳನು ಹುಲಿಯನ್ನ ಕೊಂದಿರ್ತಕ್ಕಂಥ ಕಥೆಯನ್ನ ಹೇಳುವಂಥ ಕೆತ್ತನೆ ಸಹ ಇಲ್ಲಿ ನಾವಿಲ್ಲಿ ನೋಡ್ಬೋದು. ತುಂಬಾ ವಿಗ್ರಹಗಳು ಹಾಳಾಗೋಗ್ಯಾವ ಈ ದೇವಸ್ಥಾನದಲ್ಲಿ.
ಹಾಳು ಮಾಡಿಬಿಟ್ರ ಅವೆಲ್ಲ ಆ ಥರ ಗೋರಿ ಟೈಪ್ ಅಂದ್ರೆ ಮುಸ್ಲಿಂ ಇದ್ರ ಪ್ರ- ಪ್ರಕಾರ ಮಾಡಿದಾರ.
ಹಾ
ಅವು ಎದಕ್ಕೆ ಏನಕ್ಕೆ ಮಾಡಿದಾರ ಅವನು? ಶೈವ ಶೈವ ದೇವಸ್ಥಾನಕ್ಕೆ ಈ ತರ ಇರ್ತಾವ, ಅದು ಯಾಕೆ ಕಟ್ಟಿದಾರ?
ಹಾ ಹಾ ಇರೋದಿಲ್ಲ. ಹಾ ಒಳ್ಳೆ ಕ್ವಶನ್ ನಮ್ಮಣ್ಣ, ಒಂದು ಒಳ್ಳೆ ಕ್ವಶನ್. ಇವತ್ತು ಯಾಕೆ ಜಗ್ಗೆ ಪ್ರಶ್ನೆ ಮಾಡಕತ್ತ ನನ್ನ.
ಹಾಂ
ಸೊ ಆ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂದ್ರೆ, ನಮ್ಮ ಕಡೆ ಆಗಿನ ಕಾಲದಲ್ಲಿ ನಿಜಾಂಶಾಹಿಯ ಆಡಳಿತ ಇತ್ತು.
ಹ್ಮ್
ಮುಸ್ಲಿಂ ದೊರೆಗಳು ಸನಾತನ ಧರ್ಮದ ದೇವಸ್ಥಾನಗಳ ಕಂಡರೆ ಅವುಗಳನ್ನು ನಾಶ ಮಾಡುವಂಥ ಪರಿಪಾಟಲಿಗೆ ಮುಸ್ಲಿಂ ದೊರೆಗಳಿದ್ರು. ಅವುಗಳ ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಬಹು ನಮ್ಮ ಬಹುಭಾಗದ ಕಡೆ, ನಮ್ಮ ರಾಯಚೂರಿನ ಬಹುಭಾಗದ ಕಡೆ ಸೊ ದರ್ಗಾವನ್ನ ಹೋಲುವಂಥ ದೇವಸ್ಥಾನಗಳು ಕಾಣ್ಬರ್ತವೆ. ನಿಮ್ ಮೊನ್ನೆ ಹೇಳಿದೆ, ಮಲ್ಲಯ್ಯನ ಅಲ್ಲಿ ಮಾನ್ವಿಯಲ್ಲಿರ್ತಕ್ಕಂಥ ಮಲ್ಲಯ್ಯನ ದೇವಸ್ಥಾನವೂ ಸಹ ದರ್ಗಾದ ರಚನೆಯನ್ನ ಹೋಲುತ್ತದೆ. ಯಾಕಂದ್ರೆ ಮುಸ್ಲಿಂ ದೊರೆಯ ಆಡಳಿತದಲ್ಲಿ ಒಳಪಟ್ಟಿರ್ತಕ್ಕಂಥ ನಾವು ಇಂದಿನ ಕಾಲದಲ್ಲಿ ಆ ಸನಾತನ ಧರ್ಮದ ದೇವಸ್ಥಾನಗಳನ್ನ ದರ್ಗಾದ ಟೈಪ್ ಮೇಲೆ ಒಳಗಡೆ ಎಲ್ಲ ನಮ್ಮ ಇತ್ತು, ಬಟ್ ಹೊರ ಹೊರಗಡೆ ಆ ಥರ ಕಾಣ್ತಾ ಇದೆ.
ಅಂದ್ರೆ ಇದ್ರ ಉದ್ದೇಶ ಏನಂದ್ರೆ ಇದ್ರ ಉದ್ದೇಶ ಏನಂದ್ರೆ ಹಿಂದೂ ದೇವಸ್ಥಾನಗಳನ್ನ ಎಲ್ಲ ಒಡೆದಾಕ್ಬಿಡ್ತಿದ್ರು ಮುಸ್ಲಿಮ್ಸ್ರು ಅಂತೇಳಿ.
ಹ್ಮ್
ಆ ಮುಸ್ಲಿಮ್ಸ್ರು ಒಡೆದಾಕ್ಬಾರ್ದು ಅನ್ನೋ ಉದ್ದೇಶದಿಂದ ಈ ತರ ಗೋರಿ ಟೈಪ್ ಮುಸ್ಲಿಮ್ಸ್ ದೇವಸ್ಥಾನ ಕಾಣೋ ತರ ಹಿಂದೂ ಧರ್ಮ ದೇವಸ್ಥಾನಗಳು ಈ ತರ ಮಾಡ್ತಿದ್ರು ಅಂತ.
ಮಾಡ್ತಾ ಇದ್ರು. ಈ ದೇವಸ್ಥಾನ ಇಷ್ಟೇ ಇತ್ತು ಅಂತಲ್ಲ, ಇದ್ರಕ್ಕಿಂತ ಜಾಸ್ತಿ ದೊಡ್ಡದನೇ ಇತ್ತು ಅನ್ಸುತ್ತೆ ಮೇ ಬಿ. ಅದು ಕಾಲಾನಂತರ ಅಥವಾ ದಾಳಿಕೋರರಿಂದ ನಾಶ ಆಗಿರ್ಬೋದು. ಹಾಗಾಗಿ ಇದನ್ನ ಈ ಕಲ್ಲನ್ನು ಇಲ್ಲಿ ಇಟ್ಟಿದ್ದಾರೆ. ಇನ್ನೊಂದು ಕರುಣಾಜನಕ, ಇನ್ನೊಂದು ಕಷ್ಟಕರವಾಗಿರ್ತಕ್ಕಂಥ ಒಂದು ದೃಶ್ಯನ ನಾನು ಇಲ್ಲಿ ನೋಡಿದೆ, ಅದೇನಂತ ತೋರಿಸ್ತೀನಿ ಬನ್ನಿ.
ಇಲ್ಲಿ ಸರ್ ಇದು ಸತ್ತರು
ದ್ವಾರದ ಮುಂದೆ ಇರ್ತಕ್ಕಂಥ ಆನೆಗಳನ್ನ, ಗಜಗಳನ್ನ ಇಲ್ಲಿ ಕಾಣಬಹುದು. ಮೇ ಬಿ ಈ ದೇವಸ್ಥಾನ ಇಲ್ಲಿವರೆಗೂ ಸಹ ಇರಬಹುದೇನೋ ಆಗಿನ ಕಾಲದಲ್ಲಿ. ಸೊ ಈಗ ಅದು ನಾಶವಾಗಿದೆ. ಈ ಆನೆಗಳು ಇಲ್ಲಿದ್ದಾವೆ ಅಂದ್ರೆ ದೇವಸ್ಥಾನ ಇಲ್ಲಿಂದನೇ ಆರಂಭ ಆಗ್ತಿತ್ತು ಅಂತ ನನ್ನ ಅನಿಸಿಕೆ. ಸೊ ಇಲ್ಲಿಂದ ಆರಂಭ ಆಗ್ತಕ್ಕಂಥ ದೇವಸ್ಥಾನ ಎಷ್ಟು ದೊಡ್ಡದಿರ್ಬೋದು ಆಗಿನ ಕಾಲದಲ್ಲಿ. ಅಷ್ಟು ದೊಡ್ಡ ದೇವಸ್ಥಾನ ಈಗ ಭಾಳ ಸಣ್ಣದಾಗಿ ಉಳ್ದದ. ಇನ್ನು ಹೊರಗಡೆ ಹೋದ್ಮೇಲೆ ತೋರಿಸ್ತೀನಿ. ಇನ್ನು ಈ ಕರುಣಾಜನಕ, ಚಿಂತಾಜನಕ, ಆಮೇಲೆ ಮನ ಕಲಕುವಂಥ ದೃಶ್ಯ ಅಂತ ಯಾಕೆ ಹೇಳಿದೆ ಅಂದ್ರೆ ಬನ್ನಿ ಹೇಳ್ತೀನಿ. ದೇವಸ್ಥಾನದ ಬಹು ಬಿಡಿ ಭಾಗಗಳು, ನಾಶವಾಗಿರ್ತಕ್ಕಂಥ ಬಿಡಿ ಭಾಗಗಳು ಆ ಇಲ್ಲಿ ಬಿದ್ದಿದಾವೆ, ತುಂಬಾ ಬಿಡಿ ಭಾಗಗಳು. ಸೊ ನಾವು
ಇಲ್ಲೊಂದಿದೆ, ಇದೇನು ಸರ್
ಈ ಕಲ್ಲು, ಈ ಕಲ್ಲನ್ನ ನಮ್ಮ ಆಡು ಭಾಷೆಯಲ್ಲಿ ಪಾಚಿ ಕಲ್ಲು ಅಂತ ಹೇಳ್ತೀವಿ. ತುಂಬಾ ನುಣುಪಾಗಿರ್ತದ ಈ ಕಲ್ಲು, ನದಿಯಲ್ಲಿ ಸಿಗ್ತದ.
ನೋಡೋಣ.
ಸೊ ಹೌದು, ತುಂಬಾ ಮಿದುವಾಗಿರ್ತಕ್ಕಂಥ ಕಲ್ಲಿದು. ಈ ಕಲ್ಲಿನ ಮೇಲೆ ಕಾರ್ವಿಂಗ್ ಮಾಡೋದು ಅಂದ್ರೆ ಕೆತ್ತನೆ ಮಾಡೋದು ತುಂಬಾ ಈಸಿ. ಸೊ ಈ ಈ ಕಲ್ಲು ನಮ್ಮ ಭಾಗದ ಕಡೆ ಎಲ್ಲೂ ಸಿಗಲ್ಲ. ಈ ತರಹದ ಕಲ್ಲನ್ನ ತಗೊಂಡು ಆ ಮಲ್ಲಯ್ಯನ ದೇವಸ್ಥಾನಕ್ಕೆ ನಿರ್ಮಾಣ ಮಾಡಿದ್ರು ಅಥವಾ ಬೇರೆ ದೇವಸ್ಥಾನ ನಿರ್ಮಾಣ ಮಾಡಿದ್ರೋ ಗೊತ್ತಿಲ್ಲ. ಸೊ ಒಟ್ಟಿನಲ್ಲಿ ನಾಶ ಆಗ್ಯದ. ಆ ಆ ಬಿಡಿ ಭಾಗಗಳು ಯಾವ ತರ ಕೇರ್ ಇಲ್ಲದೆ, ಆ ಸುರಕ್ಷತೆ ಇಲ್ಲದೆ ಈ ತರ ಬಿದ್ದಿದ್ದಾವೆ. ಬನ್ನಿ, ಇನ್ನು ಇನ್ನು ಕೆಲವು ಕಾರ್ವಿಂಗ್, ಕೆಲವು ಬಿಡಿ ಭಾಗಗಳು ಇಲ್ಲಿ ಕಾಣ್ತಾವ.
ಅಲ್ಲೊಂದೈತೆ ಸರ್, ಇದೊಂದು
ಸೊ ನಂದಿನ ನಾವು ನೋಡ್ಬೋದು ಇಲ್ಲಿ. ನಂದಿ ಯಾವ ಯಾವ ಸ್ಥಿತಿಯಲ್ಲಿ ಬಿದ್ದಿದೆ ಅಂದ್ರ ಇವನ್ನೆಲ್ಲ ನೋಡಕ್ಕಾಗಲ್ಲ, ಅಷ್ಟೊಂದು ಕೆಟ್ಟ ಪರಿಸ್ಥಿತಿಯಲ್ಲಿವೆ.
ನಂದಿ ಮುರಿದೈತೆ.
ಇದನ್ನು ಮೇಲ್ಛಾವಣಿಗೆ ಹಾಕ್ತಕ್ಕಂಥ ಬೃಂದಾವನದ ಕೆತ್ತನೆ ಇಲ್ಲಿ ನಾವು ನೋಡ್ಬೋದು.
ಅಲ್ಲ ಸರ್, ಅಲ್ಲ ಸರ್,
ಸೊ ಬೃಂದಾವನಕ್ಕೆ ಹಾಕ್ತಕ್ಕಂಥ ಮೇ ಈ ತರ ನಾಶವಾಗಿ ಬಿದ್ದಿರ್ತಕ್ಕಂಥ ಸಾಕಷ್ಟು ಕೆತ್ತನೆಗಳು ಸುತ್ತಮುತ್ತ ಈ ದೇವಸ್ಥಾನ ಸುತ್ತಮುತ್ತ ಬಿದ್ದಿವೆ.
ಏ ಅಲ್ಲ,
ಅವಕ್ಕೆ ಸರಿಯಾದ ವ್ಯವಸ್ಥೆಗಳಿಲ್ಲ. ಆ, ಈ ತರ ಆ, ನೋಡಿದ್ರೆ ಬಹಳ ಕಷ್ಟ ಅನ್ಸುತ್ತೆ. ಇವುಗಳನ್ನ ಉಳಿಸ್ಬೇಕು.
ಉಳ್ಸೋಣ.
ಇವುಗೆ ಬೆ- ಇವಕ್ಕೆ ಸಲ್ಬೇಕಾಗಿರ್ತಕ್ಕಂಥ ಬೆಲೆನ ನಾವು ಸಲ್ಲಿಸ್ಬೇಕಂತ ಈ ಮಸ್ಕಿ ಜನರಲ್ಲಿ ಕೇಳ್ತೀನಿ. ಈ- ಇಲ್ಲಿಯೂ ಸಹ ಕಂಬದ ಒಂದು ಬಿಡಿ ಭಾಗನ ನಾವಿಲ್ಲಿ ನೋಡ್ಬೋದು. ಏನೋ ಗೊತ್ತಿಲ್ಲ, ತುಂಬಾ ತುಂಬಾ ಬಿಡಿ ಭಾಗಗಳು ದೇವಸ್ಥಾನದ ಆ, ಏನಂದ್ರೆ ಘಾಸಿಯಾಗಿರ್ತಕ್ಕಂಥ ಹಾಗೂ ಕೆಟ್ಟೋಗಿರ್ತಕ್ಕಂಥ ಮುರಿದು ಹೋಗಿರ್ತಕ್ಕಂಥ ಬಿಡಿ ಭಾಗಗಳು ಈ ದೇವಸ್ಥಾನದ ಸುತ್ತಮುತ್ತ ಕಾಣ್ತವ. ಅವುಗಳನ್ನ ಸಂರಕ್ಷಿಸಬೇಕು. ತುಂಬಾ ಪ್ರಸಿದ್ಧಿಯಾಗಿರ್ತಕ್ಕಂಥ ಈ ಮಸ್ಕಿಯಲ್ಲಿ ತುಂಬಾ ಇತಿಹಾಸ ಇದೆ, ಅವುಗಳನ್ನ ಉಳಿಸ್ಬೇಕು. ಇಷ್ಟು ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ದೇವಸ್ಥಾನದ ಮೆಟ್ಟಿಲುಗಳು ಎಷ್ಟಿದಾವೆ ಅಂದ್ರೆ ನಡ್ಕೊಂತ ಬಂದ್ರೆ ನಾಲ್ಕುನೂರ ಹತ್ತು ಮೆಟ್ಟಿಲುಗಳು ಈ ದೇವಸ್ಥಾನದ ಮೆಟ್ಟಿಲುಗಳಾಗಿವೆ.